ಇವತ್ತಿನ ಎಪಿಸೋಡಲ್ಲಿ Biggboss10 ಯಾರೋ ಒಂದು ಸ್ಟೇಟ್ಮೆಂಟ್ ಹೇಳಿದ್ರಲ್ವಾ, ಎಲ್ಲರೂ ವಿನಯ್ ಅವ್ರ ಗುಂಪಿಂದ ಈಚೆ ಬಂದಿದ್ದೀವಂತ, ಆ್ಯಂಡ್ ಎಲ್ಲ ಹೊತ್ತಿಗೆ ಎಲ್ಲ ಅವ್ರ ಮನುಷ್ಯರಲ್ಲಿ ಅವ್ರ ಬೆಡ್ಡಲ್ಲಿದ್ದಾರೆ ಅಂತ. ಏನು ಹೇಳ್ಬೇಕಂದ್ರೆ ಅದು ನಿಜ ಇಲ್ಲ. ನಮ್ದು ಆಟ ಏನಿತ್ತು ನಾವು ತೋರಿಸಿದ್ದೀವಿ. ಒಂದು ಗುಂಪಿರಲಿಲ್ಲ, ಏನೂ ಆ ಥರ ಇರಲಿಲ್ಲ. ಯಾಕೆ ನಾವು ವಿನಯ್ ಜೊತೆ ಇದ್ದಿದ್ರೆ, ನಾವು ವಿನಯ್ ಜೊತೆ ಇರುವಾಗ ಏನಕ್ಕೆ ಆ ನೆಗೆಟಿವ್, ಆ ಥರ ನೆಗೆಟಿವ್ ಆಸ್ಪೆಕ್ಟ್ ಥರ ಎಲ್ಲರೂ ನೋಡಿದ್ರು? ಬಟ್ ಕಾರ್ತಿಕ್ ಅವ್ರದ್ದು ಗ್ರೂಪಲ್ಲಿರುವಾಗ ಅದು ನೆಗೆಟಿವ್ ಇರಲಿಲ್ಲ. ಅದ್ರ ಬಗ್ಗೆ ಯೋಚನೆ ಮಾಡಬೇಕಲ್ವ? ವಿನಯ್ ಅವರು ಅಲ್ಲಿ ನಿಜ ಹೇಳಿದ್ರು 100%. ಸೊ ಪ್ಲೀಸ್, ನಾವು ಹೇಗಿದ್ವೋ ಆ ಥರ ಇದ್ವಿ. ನಮ್ಮ ಹೊತ್ತಿಗೆ ನಮ್ಮ ಜೊತೆನೇ ಇದೆ. Thanks.